ನಮಸ್ಕಾರ, ಜೈ ವಿಠ್ಠಲ. ನಾನಿವತ್ತಿನ ವಿಡಿಯೋದಲ್ಲಿ ಪಾಂಡುರಂಗ ವಿಠ್ಠಲನ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಈ ಪಾಂಡುರಂಗ ವಿಠ್ಠಲ ಕಿವಿ ಓಲೆ ಮೀನಿನ ಆಕಾರದಲ್ಲಿದೆ. ಎಲ್ಲರೂ ನಾವು ನೋಡಿರ್ತೀವಿ, ತುಂಬ ಆಶ್ಚರ್ಯ ಕೂಡ ಹೌದಲ್ವಾ? ಎಲ್ಲ ದೇವರು ಕೂಡ ಓಲೆಯನ್ನು ತುಂಬ ಬೇರೆ ಬೇರೆ ವಿಧ ವಿಧವಾದ ಓಲೆಯನ್ನು ಹಾಕೊಂಡಿರ್ತಾರೆ ದೇವರು ಕಿವಿಯಲ್ಲಿ. ಆದರೆ ಈ ವಿಠ್ಠಲ ಯಾರಿಗೋಸ್ಕರ ಕಿವಿ ಓಲೆಯನ್ನು ಮೀನಿನ ಆಕಾರದಲ್ಲಿ ಧರಿಸಿದ್ದಾನೆ? ಯಾವ ಭಕ್ತನ ಪ್ರೇರಣೆ ಆಗಿತ್ತು, ಯಾವ ಭಕ್ತನ ಆಸೆ ಆಗಿತ್ತದು? ಭಕ್ತ ಕೇಳಿದ್ದೆಲ್ಲನೂ ಕೊಡುವಂಥ ಭಗವಂತ ಕೃಷ್ಣ ರಾಮ. ಇದೇ ಥರ ವಿಠ್ಠಲನೂ ಕೂಡ ಅದೇ ಥರ ವಿಠ್ಠಲ ಒಂದು ಮೀನು ಭಕ್ತನಿಗೋಸ್ಕರ ಮೀನನ್ನು ಒಂದು ಓಲೆಯನ್ನು ಕಿವಿಲಿ ಧರಿಸಿದ್ನ, ಅದ್ರ ಹಿಂದಿನ ಕತೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಇಲ್ಲಿದೆ ಬನ್ನಿ. ಒಮ್ಮೆ ಈ ಪಂಡರಾಪುರದ ಒಂದು ನದಿ ತೀರದಲ್ಲಿ ಒಬ್ಬ ಮೀನುಗಾರ ಇರ್ತಾನೆ. ಆ ಮೀನುಗಾರ ಎಷ್ಟು ಸರಳ ವ್ಯಕ್ತಿಯಾಗಿರ್ತಾನೆ ಅಂದರೆ, ಅವನ ಹೆಸರು ಕೃಷ್ಣ ಅಂತ ಕೂಡ ಕೆಲವೊಂದು ಕಡೆ ಅದು ಉಲ್ಲೇಖನ ಮಾಡ್ತಾರೆ. ಕೆಲವೊಬ್ಬರು ಕೃಷ್ಣ ಅಂತಾರೆ, ಕೆಲವೊಬ್ಬರು ಕೂಡ ಮಚ್ಚ ಅಂತ ಕರೀತಾರೆ. ಅಂದರೆ ಮೀನು ಹಿಡಿಯೋನು ಅವನ ಹೆಸರು ಅಂತ ಹೇಳ್ತಾರೆ. ಅವನ ದಿನಚರಿನೇ ಅದು, ಪ್ರತಿದಿನ ನದಿಗೆ ಹೋಗೋದು, ಮೀನು ಹಿಡಿಯೋದು. ದಿನ ಆದರೆ ಅದೇ ಕೆಲಸ ಇರುತ್ತೆ, ದಿನ ಮೀನು ಹಿಡಿಯೋದು ಮತ್ತು ಅದನ್ನು ಮಾರೋದು, ಅದರಿಂದ ಮನೆಗೆ ಏನಿದೆ ಅದನ್ನು ತರೋದು. ಆದರೆ ಆ ಒಂದು ಶ್ರೇಷ್ಠ ಮೀನು ಏನು ತುಂಬ ಚೆನ್ನಾಗಿರುತ್ತೆ, ಆ ಮೀನನ್ನು ವಿಠ್ಠಲನಿಗೋಸ್ಕರ ಪ್ರಸಾದ ಅಂತ ಡೈಲಿ ಅದನ್ನು ತೆಗ್ದಿಡ್ತಾನೆ. ಈಗ ನಾವೇನು ಮನೆಗಳಲ್ಲಿ ಪೂಜೆ ಮಾಡ್ತೀವಿ, ಪೂಜೆ ಮಾಡಿದಾಗ ದೇವರಿಗೆ ಹಾಲು ಇಡ್ತೀವಿ, ಹಣ್ಣು ಇಡ್ತೀವಿ, ಒಂದು ನಮ್ಮ ಒಂದು ಏನಿದೆ ಅದ್ರ ತರಹ ಇಡ್ತೀವಿ. ಬಟ್ ಅಲ್ಲಿ ಇಲ್ಲಿ ಮೀನುಗಾರ ಏನಿದ್ದಾನೆ ಈ ಮಚ್ಚ ಕೃಷ್ಣ ಅನ್ನುವನು, ಅವನು ತುಂಬ ಬಡವ ಆಗಿರ್ತಾನೆ. ಆದರೆ ಸರಳ ವ್ಯಕ್ತಿ, ತುಂಬ ತುಂಬ ಒಳ್ಳೆ ಮನುಷ್ಯ ಅವನು. ಎಷ್ಟು ಎಷ್ಟು ಸರಳ ವ್ಯಕ್ತಿ ಆಗಿರ್ತಾನೆ ಅಂದರೆ, ಅವನಿಗೆ ಜೀವನ ಇಷ್ಟೇ, ಮೀನೇನಿದೆ ಅದನ್ನು ಹಿಡಿಯೋದು, ಮಾರೋದು, ಅದರಿಂದ ಬಂದಿದ್ದನ್ನು ಮನೆಗೆ ಸಂಸಾರಕ್ಕೆ ಏನಿದೆ ಅಷ್ಟು ಮಾಡ್ತಾ ಇರ್ತಾನೆ ಅಷ್ಟೇ ಅವನು. ಬೇರೆ ಯಾವುದೇ ಥರ ಆಸೆಗಳು ಕೂಡ ಇರೋದಿಲ್ಲ. ಈಗ ನಾವೆಲ್ಲ ಏನು ಏನು ಒಂದು ದುಡ್ದಿದ್ರಲ್ಲಿ ನಮ್ಮ ಸಂಬಳಕ್ಕಿಂತ ನಾವು ಜಾಸ್ತಿ ಖರ್ಚು ಮಾಡ್ತೀವಿ, ದುಪ್ಪಟ್ಟು ಖರ್ಚು ಮಾಡ್ತೀವಿ. ನಮಗೆ ಜೀವನದ ಒಂದು ಅರಿವೇ ಇಲ್ಲ. ಈ ಕಲಿಯುಗದಲ್ಲಿ ಹೆಂಗೆ ಬದುಕಬೇಕನ್ನೋದೇ ನಾವು ಮನುಷ್ಯ ಇನ್ನೂ ತಿಳ್ಕೊಂಡಿಲ್ಲ. ಇದನ್ನೇ ನೋಡಿ ಏನೋ ಹಿರಿಯರು ಅವಾಗ ಹೇಳಿದ್ದಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಂತ. ಆದರೆ ನಾವು ಖಂಡಿತ ಕಲಿಯೋದಿಲ್ಲ ಅದನ್ನೆಲ್ಲ. ನಮ್ಮ ಸ್ಯಾಲ್ರಿಗಿಂತ ಇ ಎಮ್ ಐಗಳೇ ಜಾಸ್ತಿ ಆಗಿರುತ್ತೆ. ಎನಿವೆ, ಇಲ್ಲಿ ನೋಡಿ ಈ ಥರ ಎಷ್ಟು ಅವನು ಕೃಷ್ಣ ಎಂಥ ಭಕ್ತ ಅಂದರೆ, ದಿನ ಏನೇ ಮೀನು ಹಿಡಿದ್ರೂ ಅದರಲ್ಲಿ ತುಂಬ ಚೆನ್ನಾಗಿ ಯಾವ್ದು ಕಾಣಿಸುತ್ತೆ ಅದನ್ನು ವಿಠ್ಠಲನಿಗೋಸ್ಕರ ತೆಗ್ದಿಡ್ತಾ ಇರ್ತಾನೆ, ಇಡ್ತಾನೆ ಪೂಜೆಗೆ ಇಟ್ಟು ಪೂಜೆ ಅವನ ಭಕ್ತಿ ಏನಿದೆ ಅದನ್ನು ದೇವರಿಗೆ ಅರ್ಪಣೆ ಮಾಡ್ತಿರ್ತಾನೆ. ಎಲ್ಲರೂ ಕೂಡ ಅವ್ರವ್ರ ಭಕ್ತಿ ಒಂದು ಬೇರೆ ಥರ ಇರುತ್ತೆ. ನಾನು ಒಂಥರ ಮಾಡ್ಬೋದು ಪೂಜೆ ದೇವರಿಗೆ, ನೀವುಗಳೊಂಥರ ಮಾಡ್ಬೋದು. ಅದೇ ಥರ ಅವನು ಕೃಷ್ಣನು ಕೂಡ ವಿಠ್ಠಲನಿಗೆ ಮೀನನ್ನು ಇಟ್ಟು ಈ ದಿನ ಏನಿದೆ ಎಲ್ಲ ಮೀನು ಹಿಡ್ದು ಹಿಡಿದ ಮೇಲೆ ಫಸ್ಟ್ ಏನೊಂದು ಮೀನನ್ನು ತೆಗೆದು ವಿಠ್ಠಲನಿಗೆ ಅರ್ಪಣೆ ಮಾಡಿ ಅವನು ತದಾದ ನಂತರ ಏನು ಮಾಡ್ತಾನೆ, ಅದನ್ನು ಮೀನನ್ನು ಮಾರಾಟ ಮಾಡಿ, ಮಾರಾಟ ಆದಮೇಲೆ ತನ್ನ ಮನೆಗೆ ಏನೇನು ಬೇಕೋ ಅದನ್ನು ತಂದು ಮಕ್ಕಳಿಗೆ, ಹೆಂಡ್ತಿಗೆ ಸಂಸಾರವನ್ನು ನಡ್ಸ್ಕೊಂಡು ಹೋಗ್ತಾ ಇರ್ತಾನೆ. ಇದೇ ಥರ ನಡೀತಾ ಇರುತ್ತೆ. ಆದರೆ ಒಂದು ದಿನ ಅವನಿಗೇನಾಗುತ್ತೆ, ತುಂಬ ಒಂದು ಬಂಗಾರದಂಥ ಮೀನು, ಅಂದರೆ ಬಂಗಾರ ಥರ ಹೊಳಿತಾ ಇರುತ್ತೆ ಮೀನು. ಆ ಥರ ಎರಡು ಮೀನು ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ಆಗ ಅವನಿಗೆ ಅದನ್ನ ನೋಡಿ ಅನಿಸುತ್ತೆ, ನಾನು ಇಲ್ಲಿ ದಿನ ಪೂಜೆ ಮಾಡಿ ಏನು ಮನೆ ಹತ್ರನೇ ಅವನು ಅರ್ಪಿಸ್ತಾ ಇರ್ತಾನೆ, ಇದನ್ನು ನಾನು ಯಾಕೆ ದೇವಸ್ಥಾನಕ್ಕೆ ತಗೊಂಡೋಗಿ ಕೃಷ್ಣನಿಗೆ ವಿಠ್ಠಲನಿಗೆ ಕೊಡಬಾರ್ದು ಅಂತ ಯೋಚನೆ ಮಾಡ್ತಾನೆ. ಆ ಯೋಚನೆ ಮಾಡಿ ಅವತ್ತಿನ ದಿನ ಏನು ಮಾಡ್ತಾನೆ, ಆ ಒಂದೆರಡು ಮೀನನ್ನು ತಗೊಂಡು ಪಂಡರೀಪುರದ ದೇವಸ್ಥಾನದ ಮುಂದೆ ಹೋಗ್ತಾನೆ. ನಾವೆಲ್ಲ ಏನು ಮಾಡ್ತೀವಿ, ದೇವರಿಗೆ ಒಂದು ಹೊಸ ಸೀರೆ ತೊಗೊಂಡ್ರೆ ನಾವು ದೇವಸ್ಥಾನಕ್ಕೆ ಹೋಗಬೇಕು, ನಾವೇನೋ ಹೊಸ ಮನೆ ತೊಗೊಂಡ್ರೆ, ಹೊಸ ಕಾರ್ ತೊಗೊಂಡ್ರೆ ನಮ್ಮ ಒಂದು ಆಡಂಬರ ಏನಿದೆ ಅದನ್ನು ತೋರ್ಸೋಕೆ ಹೋಗ್ತೀವಿ ದೇವರಿಗೆ. ಅದು ನಮಗೆ ದೇವರೇ ಕೊಟ್ಟಿರ್ತಾನೆ, ದೇವ್ರದೇ ಕೃಪೆ. ಆದರೂ ಕೂಡ ನಾವು ಅವ್ರ ದೇವರಿಗೆ ಹೋಗಿ ತೋರಿಸೋದು ಅದು ಒಂದು ನಮ್ಮ ಒಂದು ಹೌದು ನಮ್ಮ ಸಂತೋಷ ಕೂಡ ಹೌದು. ನಾವು ಹಂಗೆ ಬದುಕ್ತಿರೋದು ಎಲ್ಲರೂ ಕೂಡ. ನಾನು ಕೂಡ ಹಾಗೆ ಏನೇ ಒಂದು ಹೊಸ ತೊಗೊಂಡ್ರು ಕೂಡ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀನಿ. ಆದರೆ ನನ್ನದೇನು ಭಗವಂತ ಕೊಟ್ಟಿರೋದು ಭಗವಂತನಿಗೆ ಮತ್ತೆ ಅರ್ಪಿಸಿ ಮತ್ತೆ ನಾನು ತಗೊಳ್ಳೋಣ ಅನ್ನೋದು ನನ್ನ ಒಂದಿದು. ಅದೇ ಥರ ಇವನೇನು ಮಾಡ್ತಾನೆ ಕೃಷ್ಣ, ಆ ಎರಡು ಮೀನುಗಳನ್ನು ತಗೊಂಡು ಪಂಡರೀಪುರದಲ್ಲಿರೋ ವಿಠ್ಠಲನ ದೇವಸ್ಥಾನದ ಮುಂದೆ ಹೋಗ್ತಾನೆ. ಹೋಗ್ತಿದ್ದಾಗೇ ಅಲ್ಲಿ ದ್ವಾರಪಾಲಕರೇನಿರ್ತಾರೆ ದೇವಸ್ಥಾನದ ಮುಂದೆ, ಬಾಗಿಲು ಕಾಯೋರು ಏನಿರ್ತಾರೆ ಅವರು ತಡೆದು ನಿಲ್ಲಿಸ್ತಾರೆ. ನೀನು ಮೀನುಗಾರ, ನೀನು ನೋಡೋಕೆ ಇಷ್ಟು ಅಶುದ್ಧವಾಗಿದ್ಯಾ, ಚೆನ್ನಾಗಿಲ್ಲ, ನೀನು ಹೆಂಗೆ ದೇವಸ್ಥಾನಕ್ಕೆ ಬರಬೇಕಂತ ಅಂದ್ಕೊಂಡೆ ನೀನಂತೇಳಿ ಅವನಿಗೆ ಜಗಳನ ಮಾಡಿ ಅದನ್ನು ಅವನನ್ನು ತಡೀತಾರೆ. ತಡಿಬೇಕಾದ್ರೆ ಏನು ಮಾಡ್ತಾನೆ ಇವನೇನು ಮಾಡ್ತಾನೆ, ಈ ಮಚ್ಚ ಏನು ಮಾಡ್ತಾನೆ ಮೀನುಗಾರ, ಅವನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ, ಎಲ್ಲರೂ ಕೂಡ ದೇವಸ್ಥಾನದ ಒಳಗಡೆ ಹೋಗ್ತಿದ್ದಾರೆ, ವಿಠ್ಠಲನ ದರ್ಶನ ಮಾಡ್ತಿದ್ದಾರೆ, ನಾನು ಕೂಡ ಹೋಗ್ತೀನಿ, ನನಗೆ ವಿಠ್ಠಲನ ನನ್ಗೆ ನನ್ನಲ್ಲೂ ಕೂಡ ವಿಠ್ಠಲನ ಮೇಲೆ ಭಕ್ತಿ ಇದೆ, ನಾನು ಕೂಡ ಅವನನ್ನು ಪೂಜೆ ಮಾಡ್ತಿದ್ದೀನಿ, ನಾನು ದಿನಾ ಕೂಡ ವಿಠ್ಠಲನಿಗೆ ಮೀನನ್ನು ಅರ್ಪಿಸ್ತಿದ್ದೀನಿ ಅಂತ ಹೇಳ್ತಾರೆ. ಆಗ ದ್ವಾರಪಾಲಕರಿಗೆ ಒಂಥರ ಆಗುತ್ತೆ, ಏನು ಹೇಳ್ತಿದ್ಯಾ ನೀನು, ಇಲ್ಲಿ ವಿಠ್ಠಲ ನಿನ್ನ ಮೀನು ತಿಂತಾನ, ನಿನ್ನ ಮೀನನ್ನು ಇದು ಮಾಡ್ತಾನ, ನೀನು ಯಾವ ಯಾಕೆ ಈ ಥರ ಸುಳ್ಳು ಹೇಳ್ತಿದ್ಯಾ ಅಂತೇಳಿ ಅವನ್ನ ತಳ್ತಾರೆ, ನೂಕ್ತಾರೆ. ಆ ನೂಕಿದಾಗ ಏನು ಮಾಡ್ತಾರೆ, ಆದರೂ ಕೂಡ ಅವನು ಹೋಗೋದಿಲ್ಲ, ದೇವಸ್ಥಾನದ ಮುಂದೆನೇ ನಿಂತಿರ್ತಾನೆ. ನಾನು ನೋಡಲೇಬೇಕು, ನಾನು ಇದೆರಡು ಮೀನನ್ನು ವಿಠ್ಠಲನಿಗೆ ಅರ್ಪಿಸಲೇಬೇಕು, ನಾನು ಅದಕ್ಕಾಗಿ ತಂದಿದ್ದೀನಿ, ನಾನು ದಯವಿಟ್ಟು ನನಗೆ ಒಳಗೆ ಹೋಗೋಕ್ಕೆ ಅಪ್ಪಣೆ ಕೊಡಿ, ನಾನು ವಿಠ್ಠಲನ ದರ್ಶನ ಮಾಡಬೇಕು, ನಾನು ವಿಠ್ಠಲನಿಗೆ ಈ ಬಂಗಾರದಂಥ ಮೀನನ್ನು ಕೊಡಬೇಕು, ಇದು ಅವನಿಗೆ ಕೊಟ್ರೇ ಚೆನ್ನಾಗಿರುತ್ತೆ, ಅವನಿಗೋಸ್ಕರನೇ ಈ ಮೀನು ಅಂತೇಳಿ ಆ ಮಚ್ಚ ಏನು ಮಾಡ್ತಾನೆ, ಅಲ್ಲೇ ನಿಂತ್ಕೊತಾನೆ. ಆಗ ಅಲ್ಲೇ ಇದ್ದ ಬ್ರಾಹ್ಮಣರು ಕೂಡ ಬರ್ತಾರೆ. ಬ್ರಾಹ್ಮಣರು ಬಂದು, ನೀನು ಮೀನುಗಾರ, ಇಷ್ಟು ಹೊಲಸು ಸ್ಮೆಲ್ ಬರ್ತಿದೆ, ನೀನು ಒಂಥರ ನಾರ್ತಿದ್ಯಾ, ನೀನು ಹೆಂಗೆ ದೇವಸ್ಥಾನಕ್ಕೆ ಬರ್ತಿದ್ಯಾ, ಬರ್ತೀಯ ಒಳಗಡೆ ಹೆಂಗೆ ಬರ್ತೀಯ ನೀನು ದೇವಸ್ಥಾನಕ್ಕೆ ಅಂತ ತಡೀತಾರೆ.
ಇಲ್ಲಿ ಆ ದೇವಸ್ಥಾನಕ್ಕೆ ಹೋಗೋಕೆ ಬಿಡೋದೇ ಇಲ್ಲ. ಅವನಿಗೆ ಇಷ್ಟೆಲ್ಲ ಗೋಳಾಡ್ತಾನೆ, ನಾನು ವಿಠ್ಠಲನ ದರ್ಶನ ಮಾಡಲೇಬೇಕನ್ನೋದಕ್ಕೋಸ್ಕರ ಅವನು ಎಷ್ಟು ಕಾಯ್ತಾನೆ. ಇಲ್ಲಿ ಬ್ರಾಹ್ಮಣರು ಬಂದು ಕೂಡ ತಡೀತಾರೆ, ಮತ್ತು ಬಾಗಿಲು ಕಾಯೋರು ಕೂಡ ತಡೀತಾರೆ. ಅವನ ಮೀನುಗಾರನನ್ನು ತಡೆದಾಗ ಅವನೇನು ಮಾಡ್ತಾನೆ, ಮನಸ್ಸಿನಲ್ಲಿ ತುಂಬ ಒಂಥರ ಕ್ರೋಧ, ನೋವು ಉಂಟಾಗುತ್ತೆ. ಅಲ್ಲೇ ನಿಂತ್ಕೊಂಡು ವಿಠ್ಠಲನ ಬಗ್ಗೆ, ವಿಠ್ಠಲ ನನಗೆ ನಿನ್ನ ದರ್ಶನ ಕೊಡದೇರೂ ಪರವಾಗಿಲ್ಲ, ನೀನು ನನ್ನ ಏನು ನನ್ನ ಭಕ್ತಿನಲ್ಲಿ ನೀನೇನು ಆ ಥರ ಕೊರತೆ ಕಂಡಿದ್ಯಪ್ಪ ತಂದೆ, ಈ ಮೀನನ್ನು ನಿನ್ಗೆ ಅರ್ಪಿಸಲೇಬೇಕು ನಾನು, ದಯವಿಟ್ಟು ನೀನು ಈ ಮೀನನ್ನು ಹೆಂಗಾದರೂ ಮಾಡಿ ತಗೋ ಅಂತೇಳಿ ಮನಸ್ಸಿನಲ್ಲಿ ಗೋಳಾಡ್ತಾನೆ, ಕಣ್ಣೀರು ಹಾಕ್ತಾನೆ. ಅವನ ದುಃಖ ಎಷ್ಟಿರುತ್ತೆ ಅಂದರೆ ಅಲ್ಲಿ ನೆರೆದಿರೋರೆಲ್ಲ ಸುತ್ತ ನೋಡ್ತಾ ಇರ್ತಾರೆ. ತುಂಬ ಜನ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತಾರಲ್ವ ಸ್ವಾಮಿ ದರ್ಶನ ಮಾಡೋದಕ್ಕೆ. ಅಲ್ಲೇ ಬ್ರಾಹ್ಮಣರು ಕೂಡ ಇರ್ತಾರೆ, ಬೇರೆ ಎಲ್ಲ ಜಾತಿಯವರು ಇರ್ತಾರೆ. ಆದ್ರೂ ಕೂಡ ಇವನ್ನೆಲ್ಲರೂ ಒಂಥರ ಹೀನ ಅನ್ನುವಾಗ ನೋಡ್ತಾ ಇರ್ತಾರೆ, ಕೀಳಾಗಿ ನೋಡ್ತಾ ಇರ್ತಾರೆ ಮೀನುಗಾರ ಅಂತ. ಆಗ ಅಲ್ಲೇ ವಿಠ್ಠಲ ಏನು ಮಾಡ್ತಾನೆ, ಅಲ್ಲಿಂದನೇ ಆ ಮೀನುಗಾರನ ಹತ್ರ ದೇವಸ್ಥಾನದ ಗುಡಿಯಿಂದನೇ ಮೀನುಗಾರನ ಹತ್ತಿರ ಬರ್ತಾನೆ ಭಗವಂತ. ಇಲ್ಲಿ ಭಗವಂತ ಜಾತಿಯನ್ನು ನೋಡೋದಿಲ್ಲ, ಅವನು ಕ್ಲೀನಾಗಿದ್ದಾನೆ, ಅವನು ಹೊಲ್ಸು ನಾರ್ತಿದ್ದಾನೆ, ಅವನು ಮೀನು ಹಿಡಿತಾನೆ, ಅದೆಲ್ಲ ಬೇಡ. ನೀವು ಭಗವಂತನಿಗೋಸ್ಕರ ಕಣ್ಣೀರಿಟ್ಟರೆ ನಿಮಗೆ ದೇವ್ರನ್ನ ನೋಡಲೇಬೇಕು ಅಂತ ನೀವು ಮನಸ್ಫೂರ್ತಿಯಾಗಿ ನೀವು ಯಾವತ್ತು ಕಣ್ಣೀರು ಹಾಕ್ತೀರಾ, ನಿಮ್ಮ ಮನಸ್ಸಲ್ಲಿ ಯಾವಾಗ ಭಗವಂತನ ಬಗ್ಗೆ ಒಂದು ಪ್ರಜ್ಞೆ ಬರುತ್ತೆ, ಖಂಡಿತ ನಿಮಗೆ ಭಗವಂತ ದರ್ಶನ ಕೊಟ್ಟೇ ಕೊಡ್ತಾನೆ. ಈ ಕಲಿಯುಗದಲ್ಲಿ ಭಗವಂತ ದರ್ಶನ ಕೊಡೋದು ಅಷ್ಟು ಸುಲಭ ಅಲ್ಲ. ನಾವು ಕೂಡ ಅಷ್ಟೇ ನಿಷ್ಠೆ, ಶ್ರದ್ಧೆ, ಭಕ್ತಿಯಿಂದ ಕೂಡ ಉಳಿಸ್ಕೋಬೇಕು. ದೇವರು ನಮ್ ನಮಗೆ ಖಂಡಿತ ಒಳ್ಳೆಯದನ್ನು ಮಾಡ್ತಾನೆ ಅನ್ನೋದಕ್ಕೆ ಈ ಮೀನುಗಾರ ಮಚ್ಚನ ಈ ಒಂದು ಕತೆ ನಮಗೆ ಒಂದು ಅರ್ಥ ಮಾಡಿಸುತ್ತೆ, ಯಾವ ಥರ ಭಕ್ತಿ ನಾವು ಅಂತ. ಇಲ್ಲಿ ಎಷ್ಟು ನಿಂತ್ಕೊಂಡು ಅವನು ಅಳ್ತಿರ್ತಾನೆ, ಅಲ್ಲಿ ವಿಠ್ಠಲ ಬರ್ತಾನೆ. ವಿಠ್ಠಲ ಬಂದ ತಕ್ಷಣ ಸುತ್ತಮುತ್ತ ನೆರೆದಿರೋರೆಲ್ಲ ನೋಡ್ತಿರ್ತಾರೆ, ಎಷ್ಟೆಲ್ಲ ನೋಡಿ ನಾವು ಇದು ಮಾಡಿದ್ರು ಭಗವಂತ ನಮಗೆ ದರ್ಶನ ಕೊಡೋದಿಲ್ಲ. ಅವನೊಂದು ಕಣ್ಣೀರು, ಅವನು ದಿನ ಏನು ಅವನು ಪೂಜೆ ಮಾಡ್ತಿದ್ದ ಆ ಶ್ರದ್ಧೆ, ವಿಠ್ಠಲನಿಗೆ ಏನು ದಿನ ಆ ಪೂಜೆಗೋಸ್ಕರ ಮೀನನ್ನು ಇಡ್ತಾ ಇದ್ದ, ಆ ಎಲ್ಲ ಪ್ರಜ್ಞೆ, ಆ ಭಕ್ತಿ ಎಲ್ಲವನ್ನು ಕೂಡ ಕೃಷ್ಣ ವಿಠ್ಠಲ ಮೆಚ್ತಾನೆ. ಮೆಚ್ಚಿ ಅಲ್ಲಿ ಆ ಮೀನುಗಾರನ ಮುಂದೆ ಬಂದು ಆ ಮೀನನ್ನು ಸ್ವೀಕರಿಸ್ತಾನೆ, ತಗೊಂತಾನೆ. ತಗೊಂಡು ಹೇಳ್ತಾನೆ, ನನಗೆ ನಿನ್ನ ಭಕ್ತಿಯಲ್ಲಿ ಯಾವುದೇ ಕುಂದು ಕೊರತೆ ಕಾಣಿಸಿಲ್ಲ, ನೀನು ನಿಜವಾದ ಭಕ್ತ, ನಾನು ನಿನಗೋಸ್ಕರ ಇನ್ನು ಮುಂದೆ ಈ ಪಂಡರೀಪುರದಲ್ಲಿ ಎಷ್ಟು ಯಾವ ಕಾಲವರೆಗೂ ವಿಠ್ಠಲನಾಗಿ ನಿಂತಿರ್ತೀನಿ ಅಲ್ಲಿಯ ತನಕ ಕೂಡ ಈ ಮೀನಿನ ಓಲೆಯನ್ನು ಹಾಕೊತೀನಿ ಕಿವಿಗೆ, ನನ್ನ ಕಿವಿನಲ್ಲಿ ನಿನ್ನ ನಿನ್ನ ಒಂದು ಮೀನಿನ ಓಲೆ ನನ್ನ ಕಿವಿಯಲ್ಲಿರುತ್ತೆ ಅಂತೇಳಿ ಅದನ್ನು ವಿಠ್ಠಲ ತೆಗೆದುಕೊಂಡು ಕಿವಿಯಲ್ಲಿ ಧರಿಸ್ತಾನೆ, ಧರಿಸ್ಕೊತಾನೆ. ಹಾಗಾಗಿ ವಿಠ್ಠಲ ಇಲ್ಲಿವರೆಗೂ ಕಲಿಯುಗ ಮುಗಿಯೋ ತನಕನೂ ಕೂಡ ವಿಠ್ಠಲನ ಕಿವಿಯಲ್ಲಿ ಮೀನಿನ ಓಲೆ ಇರುತ್ತೆ, ಇಟ್ಟಿಗೆಯ ಮೇಲೇ ನಿಂತಿರ್ತಾನೆ ವಿಠ್ಠಲ. ಹೀಗಾಗಿ ನಮ್ಮ ಭಕ್ತಿ ಶ್ರದ್ಧೆ ನಾವೇನು ಮಾಡ್ತಿದ್ದೀವಿ, ಯಾವ ಕೆಲಸ ಮಾಡ್ತಿದ್ದೀವಿ ಅನ್ನೋದ್ರಲ್ಲಿ ಇರೋದಿಲ್ಲ, ನಾವೆಷ್ಟು ಶ್ರದ್ಧೆ ಭಕ್ತಿಯಿಂದ ಭಗವಂತನನ್ನು ಕೈ ಮುಗಿತೀವಿ ಅನ್ನೋದ್ರಲ್ಲಿರುತ್ತೆ. ಯಾವುದು ಕೆಳಜಾತಿ ಮೇಲ್ಜಾತಿ ಯಾವುದಿಲ್ಲ ಭಗವಂತನಿಗೆ. ನೀನು ಕ ನೀನು ಹೊಲ್ಸಿದ್ಯಾ, ನಾರ್ತಿದ್ಯಾ, ನೀನು ಯಾವ ಜಾತಿ, ನಿನ್ನ ಹತ್ರ ದುಡ್ಡೆಷ್ಟಿದೆ ನೋಡೋದಿಲ್ಲ. ಇದನ್ನೆಲ್ಲ ನೋಡಿ ಇವಾಗಿನ ಜನ ಕಲಿಬೇಕು. ಎಷ್ಟೊಂದು ಜನ ದೇವಸ್ಥಾನಗಳಲ್ಲಿ ವಿ ಐ ಪಿ ಪಾಸ್ ಅದು ಇದು ಅಂತ ಸಾಲಲ್ಲಿ ಕೂಡ ಹೋಗೋಕ್ಕೆ ಅವರು ಒಂದು ಪೇಷನ್ಸ್ ಇರಲ್ಲ. ದೇವಸ್ಥಾನಕ್ಕೆ ಬರ್ತಾರೆ, ವಿ ಐ ಪಿ ಪಾಸ್, ಆ ಪಾಸ್ ಈ ಪಾಸ್ ಅಂತ ತಗೊತಾರೆ. ಒಂದೆರಡು ನಿಮಿಷ ಕೈ ಮುಗ್ದ್ಬಿಟ್ಟು ಏನೋ ದೇವ್ರು ಕೊಟ್ಟಿದ್ದಾನಲ್ವ, ನಾವು ಏನು ಚೆನ್ನಾಗಿದ್ದೀವಿ ಅಂತ ಹೋಗ್ಬಿಡ್ತಾನೆ. ಆದರೆ ಎಷ್ಟೋ ಜನ ಸಾಲಲ್ಲಿ ನಿಂತ್ಕೊಂಡು ಕಾದು ಹೋಗ್ತಾರಲ್ವ, ಅವರಿಗೇನೆ ಭಗವಂತ ಒಳ್ಳೇದು ಮಾಡೋದು. ನಮ್ಗೆ ಎಷ್ಟೇ ಕೋಟಿ ಇರ್ಬೋದು, ಏನೇ ಇರ್ಬೋದು, ಅವ್ರವ್ರ ಕಷ್ಟ ಏನೇನಂತ ದೇವ್ರವ್ರವ್ರಿಗೆ ಕೊಟ್ಟಿರ್ತಾನೆ. ನಾವೇನು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ ಅರ್ಜೆಂಟ್ ಬೇಡ, ಹೋಗೋ ತನಕನೂ ಕೂಡ ದೇವ್ರ ದರ್ಶನ ಮಾಡೋ ತನಕ ಯಾವ ದೇವ್ರಿಗೆ ಹೋಗಿರ್ತೀವಲ್ಲ ಆ ದೇವ್ರನ್ನ ನಾಮಸ್ಮರಣೆ ಮಾಡ್ಕೊಂಡು ಹೋಗಿ ನಿಮಗೆ ಎಷ್ಟು ಒಳ್ಳೇದಾಗುತ್ತೆ ಗೊತ್ತಾ. ನಿಮಗೆ ಸಿಗುವಂಥ ಮನಸ್ಸಿಗೆ ನೆಮ್ಮದಿ ಎಲ್ಲವೂ ಕೂಡ ತುಂಬ ಒಳ್ಳೇದಾಗುತ್ತೆ. ಇದೇ ಥರ ನೀವು ಕೂಡ ಕೃಷ್ಣನನ್ನು ರಾಮನನ್ನು ಹೋಲ್ಸ್ಕೋಬೋದು. ಕೃಷ್ಣ ರಾಮ ಅಂತಲ್ಲ, ನಿಮ್ಮ ಒಂದು ಇಷ್ಟ ದೇವರನ್ನು ಹೋಲ್ಸ್ಕೋಬೋದು. ಅವರಿಗೆ ನೀವು ಇಷ್ಟವಾಗೋದನ್ನು ಮಾಡಬೇಕಷ್ಟೆ. ನೀವು ಚಿನ್ನ ಬೆಳ್ಳಿ ಕೊಡಿ ಅಂತ ಕೇಳೋದಿಲ್ಲ. ನಿಮಗೆ ಉಪವಾಸ ಮಾಡಿ, ನೀವು ಇದೇ ಥರ ಮಾಡಿ, ನೀವು ನೀಟಾಗಿ ಬಟ್ಟೆ ಹಾಕ್ಕೊಳ್ಳಿ, ಹಿಂಗೆ ವ್ರತ ಮಾಡಿ ಅಂತ ಭಗವಂತ ಕೇಳೋದಿಲ್ಲ. ನೀವೇನು ಮಾಡ್ತೀರಲ್ಲ ಅದರಲ್ಲಿ ನಿಷ್ಕಲ್ಮಶವಾದ ಪ್ರೀತಿ ಇರಬೇಕು, ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು. ಇದರಿಂದ ಖಂಡಿತ ಭಗವಂತ ನಮಗೆ ಒಲಿತಾನೆ. ಈ ಥರ ಒಬ್ಬ ಮೀನುಗಾರನಿಗೋಸ್ಕರ ಕಿವಿ ಓಲೆಯನ್ನೇ ಪಾಂಡ್ ಪಾಂಡುರಂಗ ಧರಿಸಿದ್ದಾನೆ. ಈ ಥರ ಕತೆಗಳು ನಿಮ್ಗೆ ಇಷ್ಟ ಆದರೆ ಪಾಂಡುರಂಗನ ಬಗ್ಗೆ ಇನ್ನೊಂದಷ್ಟು ಕತೆಗಳನ್ನು ಹೇಳ್ತೀನಿ. ಈ ಥರ ಕತೆ ಇಷ್ಟ ಆದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಜೈ ಶ್ರೀರಾಮ್.